Audio Jungle.
ರೈತರ ಜಮೀನನ್ನು ಹರಾಜು ಮಾಡದಂತೆ ಸರ್ಕಾರವು ತಿಳಿಸಿದ್ದರೂ ಕೂಡ ಅಡಗೂರು ಗ್ರಾಮೀಣ ಬ್ಯಾಂಕಿನವರು ಸಾಲದಲ್ಲಿ ಕಡಿಮೆ ಮಾಡದೆ ಪೂರ್ಣ ಕಟ್ಟುವಂತೆ ನನ್ನ ಮೇಲೆ ಹಲ್ಲೆ ಮಾಡಿದ್ದು, ಕೂಡಲೇ ಓಟಿಎಸ್ ರೀತಿಯಲ್ಲಿ ಹಣ ಕಟ್ಟಿಸಿಕೊಳ್ಳಲು ಆದೇಶ ಮಾಡಬೇಕೆಂದು ಆಗ್ರಹಿಸಿ ಗುರುವಾರ ಸಂಜೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಕಾವೇರಿ ಬ್ಯಾಂಕ್ನಲ್ಲಿ ನಮ್ಮ ತಂದೆಯವರು ಕಾವೇರಿ ಬ್ಯಾಂಕ್ನಿಂದ ಸಾಲ ಪಡೆದಿದ್ದು, ಅವರು ಈಗ ಬದುಕಿರುವುದಿಲ್ಲ. ನಂತರ ಅವರ ಮಗನಾದ ನಾನು ಕಟ್ಟುವಂತೆ ನನ್ನನ್ನು ಕರೆಸಿಕೊಂಡಿದ್ದರು. ಈಗಾಗಲೇ ಜಿಲ್ಲಾಧಿಕಾರಿಗಳು ಎಲ್ಲ ಬ್ಯಾಂಕ್ ಮ್ಯಾನೇಜರ್ ಅನ್ನು ಕರೆಸಿ ರಿಯಾಯಿತಿಯಲ್ಲಿ ಸಾಲ ಕಟ್ಟಿಸಿಕೊಳ್ಳುವಂತೆ ತಿಳಿ ಹೇಳಲಾಗಿದ್ದರೂ ಸಹ ಕಾವೇರಿ ಗ್ರಾಮೀಣ ಬ್ಯಾಂಕಿನವರು ಅಡಗೂರಿನಲ್ಲಿರುವ ಕಾವೇರಿ ಗ್ರಾಮೀಣ ಬ್ಯಾಂಕಿನ ಮ್ಯಾನೇಜರ್ ನಮಗೆ ಕಿರುಕುಳ ಕೊಡುತ್ತಿದ್ದಾರೆ. ನಾನು ಇಲ್ಲದ ಸಮಯದಲ್ಲಿ ಊರಿಗೆ ಬಂದು ಸಾಲ ತೆಗೆದುಕೊಂಡ ನನ್ನ ಆಸ್ತಿ ಹರಾಜಿಗೆ ಇಟ್ಟಿರುವುದಾಗಿ ಡಂಗೂರ ಬಡಿಸಿದ್ದರು. ಊರಿನಿಂದ ಕರೆ ಮಾಡಿದ ಹಿನ್ನೆಲೆಯಲ್ಲಿ ನಾನು ಗ್ರಾಮಕ್ಕೆ ಬಂದಾಗ ಅಷ್ಟರೊಳಗೆ ಬ್ಯಾಂಕಿನವರು ಅಲ್ಲಿಂದ ಹೋಗಿದ್ದರು. ಮತ್ತೆ ಊರಿನ ಕಡೆಯಿಂದ ಬೈಕಿನಲ್ಲಿ ಬರುವಾಗ ಬ್ಯಾಂಕಿನವರು ನನ್ನನ್ನು ನೂಕಿ ಈ ವೇಳೆ ನನಗೂ ಮತ್ತು ಬ್ಯಾಂಕಿನವರ ನಡುವೆ ವಾಗ್ವಾದ ಉಂಟಾಯಿತು. ಈ ವೇಳೆ ನನ್ನ ಮೇಲೆ ಹಲ್ಲೆ ನಡೆದು ಪೆಟ್ಟಾಗಿದೆ. ಸರ್ಕಾರದ ಆದೇಶ ಇದ್ದರೂ ಕಾವೇರಿ ಬ್ಯಾಂಕಿನವರು ಯಾವುದನ್ನು ಕೇಳುತ್ತಿಲ್ಲ, ಸಾಲದಲ್ಲಿ ಕಡಿಮೆ ಮಾಡುವುದಿಲ್ಲ ಎಂದು ಅವರದ್ದೇ ಆದೇಶದಲ್ಲಿ ನಡೆಯಬೇಕು ಎನ್ನುತ್ತಾರೆ. ಕಾವೇರಿ ಬ್ಯಾಂಕಿನ ಭರತ್ ಎಂಬುವರು ನನಗೆ ಕಿರುಕುಳ ಕೊಟ್ಟವರು ಎಂದು ಆರೋಪಿಸಿದರು. ಬೇಲೂರು ತಾಲೂಕು ಅಡಗೂರು ಗ್ರಾಮದ ಶಿವಕುಮಾರ್ ಅವರು ಎರಡೂವರೆ ಲಕ್ಷ ರೂಪಾಯಿಗಳ ಸಾಲ ಪಡೆದಿದ್ದು, ಈಗ ಬಡ್ಡಿಯೆಲ್ಲ ಸೇರಿ ಹೆಚ್ಚಾಗಿದೆ. ಸರ್ಕಾರದ ವತಿಯಿಂದ ಕೆಲವು ಹಣ ಬರುತ್ತದೆ, ಆದರೂ ಸಹ ಬ್ಯಾಂಕಿನವರಿಗೆ ಓಟಿಎಸ್ ಪ್ರಕಾರ ಮರುಪಾವತಿ ಮಾಡಲು ಸಿದ್ಧವಿದ್ದೇವೆ. ಎರಡನೇದಾಗಿ ದೊಡ್ಡಬೀಕನಹಳ್ಳಿಯ ಕಟ್ಟಾಯ ಗ್ರಾಮೀಣ ಬ್ಯಾಂಕಿನಲ್ಲಿ ಕೆಂಪೇಗೌಡ ಅವರು ಕಾವೇರಿ ಗ್ರಾಮೀಣ ಬ್ಯಾಂಕಿನಲ್ಲಿ ಆರೂವರೆ ಲಕ್ಷ ಹಣ ಪಡೆದಿದ್ದು, ಈಗ ಬಡ್ಡಿಯೆಲ್ಲ ಸೇರಿ ಹೆಚ್ಚಾಗಿದೆ. ಇದನ್ನು ಸಹ ಓಟಿಎಸ್ನಂತೆ ಕಟ್ಟಲು ರೆಡಿ ಇದ್ದೇವೆ. ಆದರೆ ಇವೆರಡಕ್ಕೂ ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೆಂಟರಂದು ಸಾರ್ವಜನಿಕ ಹರಾಜಿಗೆ ಇಡಲಾಗಿದೆ ಎಂದು ದೂರಿದರು. ಇದರಿಂದ ನಾವುಗಳು ವಿಷ ಕುಡಿಯುವ ಮಟ್ಟಕ್ಕೆ ಯೋಚನೆ ಮಾಡಬೇಕಾಗಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು. ಕೂಡಲೇ ಓಟಿಎಸ್ ರೀತಿಯಲ್ಲಿ ಹಣ ಕಟ್ಟಿಸಿಕೊಳ್ಳಲು ಆದೇಶ ಮಾಡಬೇಕಾಗಿದೆ. ಜಿಲ್ಲಾಧಿಕಾರಿಗಳಲ್ಲಿ ರೈತರು ಮನವಿ ಮಾಡಿಕೊಂಡರು.
ಜಮೀನ್ ಸಾಲ ಸಾಲ ಹರಾಜಿ ಜಮೀನು ಹರಾಜಿಗಿದಾವೆ ಅಂತ ನಂಬರ್ ಹೊಡ್ಸಿ.
ಹೇಳಿ.
ಹಂಗಾಗಿ ನಾನು ಮಾಹಿತಿ ಬೇಲೂರಿಂದ ಯಾರೋ ನಮ್ಮ ಹುಡುಗರು ಫೋನ್ ಮಾಡಿದ್ರು, ಅಲ್ಲಿಂದ ಬಂದೆ. ಅಷ್ಟೊತ್ತಿಗೆ ಎಸ್ಕೇಪ್ ಆಯ್ತು. ಆಮೇಲೆ ಮತ್ತೆ ನಾನು ಗಡಿಯಿಂದ ಬಂದೆ. ಗಡಿಯಿಂದ ಯಾತೋ ಅಲ್ಲಿ ಬಂದಿದ್ದ ಅವರು ಇದ್ದ ಸೈನ್ ತಗೊಳಕ್ ಬಂದಿದ್ರು. ಅವಾಗ ನಾನು ಬೈಕಲ್ಲಿ ಬಂದೆ. ಅಲ್ಲಿ ಒಂದು ಕಲ್ಲ ಇತ್ತು, ಕಲ್ಲ ಕಾರ್ ನಿಲ್ಸಿದ್ರು ನನ್ನ ಗಡಿಯಿಂದ ಗೇಟಿಂದ ಒಳಗೆ. ಆ ಕಲ್ಲ ಅಥವಾ ಅವರು ನನ್ನನ್ನು ನೂಕಿರು. ಅವ್ರಿಗೂ ನಮ್ಗೆ ಕ್ಲಾಸ್ ಆಗಿ ಅಲ್ಲಿ ಈ ತರ ನಮ್ಗೆ ಗೇಟ್ ಆಗಿ ಇದಾಯ್ತು.
ಹೌದಾ? ಈಗ ಏನಂದ್ರು ಬ್ಯಾಂಕರು?
ಬ್ಯಾಂಕರ್ ಏನಿಲ್ಲ, ಹೆಡ್ ಆಫೀಸ್ಗೆ ಹೋಗ್ರಿ ಅಂತ ಅಂದ್ರು.
ಅಲ್ಲ, ಸರ್ಕಾರ ಆದೇಶ ಹೊರಡಿಸಿ ಹಿಂಸೆ ಕೊಡಬಾರ್ದು ಅಂತ.
ಅವರು ಕೇಳ್ತಾ ಇಲ್ಲ. ಈ ಬ್ಯಾಂಕ್ನವರು, ಕಾವೇರಿ ಗ್ರಾಮೀಣ ಬ್ಯಾಂಕ್ನವರು ಕೇಳ್ತಾ ಇಲ್ಲ ಏನುವೆ. ಅವ್ರದೇ ಆದೇಶ, ಅವ್ರದೇ ಇದು.
ನೀವು ಹೇಳಿಲ್ವಾ ಸರ್ಕಾರ ಆದೇಶ ಮಾಡಿದೆ?
ಏ ಮಾ ಹೇಳಿದ್ರೆ ಅವ್ರು ಕೇಳ್ತಾ ಇಲ್ಲ.
ಅವ್ರೇನಂದ್ರು?
ಅವ್ರೇನಂದ್ರು, ಅಷ್ಟು ಕಟ್ರಿ ಇಷ್ಟು ಕಟ್ರಿ, ಕಮ್ಮಿ ಕಟ್ಸೋಣಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ.
ನೀವು ಯಾರು ಜೋರು ಮಾಡಿದ್ರ?
ನಾವೇನು ಜೋರು ಮಾಡಿಲ್ಲ. ಕಟ್ಟಿ ಕೈ ಅದೇ ಗುದ್ದಾಟ ಆಡಕ್ ಹೋಗಿ ಅವರು ಅವ್ರು ನೂಕಿರು, ನಾನು ಕಲ್ಲದೊಳಗೆ ಬಿದ್ದು ಇದು ಮಾಡಕ್ ಹೋಗಿ ಕ್ಲಾಶ್ ಆಯ್ತು ಅವ್ರಿಗೂ ನಮ್ಗೂ.
ಏನು ಮಾಡಿ ಕೈ ಕೈಯ ಗಾಯ ಐತೆ? ಅವ್ರು ಯಾರು ಮ್ಯಾನೇಜರ್?
ಮ್ಯಾನೇಜರು ಅವ್ರ ಹೆಸರು.
ಗೊತ್ತಿಲ್ವಾ?
ಅವ್ರ ಹಾ?
ಕಾವೇರಿ ಬ್ಯಾಂಕರ?
ಭರತ್ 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 ಅಂತ.
ಕಾವೇರಿ ಬ್ಯಾಂಕ್ ಬರ್ ಕಾವೇರಿ ಬ್ಯಾಂಕರ?
ಆ, ಕಾವೇರಿ ಕಾವೇರಿ ಗ್ರಾಮೀಣ ಬ್ಯಾಂಕ್ ಭರತ್.
ನಿಮ್ಮ ಹೆಸರು ನಿಮ್ಮ ಹೆಸರು?
ನನ್ನ ಹೆಸರು ಅಡಗೂರು G S G S Shivakumar ಅಂತ ನಾನು.
ಶಿವಕುಮಾರ್.
ಶಾಂತೇಗೌಡ ಮಲ್ಲೇಗೌಡ ಅದು ಬ್ಯಾಂಕ್ ಸಾಲ ತಗೊಂಡಿದ್ದು, ನಾನು ಅವ್ರ ಮಗ ನಾನು.
ಇದೇ ವೇಳೆ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಣಗಲ್ ಮೂರ್ತಿ, ಬಾಬು, ಗಾಯಗೊಂಡ ಶಿವಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.